ಇನ್ನೊಂದ್ ಕಡೆ ಮೇನ್ ಆಗಿ ಇಲ್ಲಿ ಕೊರೋನಾದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಚಿಕನ್ನು ಮಾಂಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಗಾಳಿ ಸುದ್ದಿ ಹರಿದಾಡ್ತಾ ಇದೆಯಲ್ಲ. ಈಗ ಆಲ್ರೆಡಿ ನಾವು ಸ್ಪಷ್ಟನೆಯನ್ನ ನೀಡ್ತಾ ಇದೀವಿ, ವೈದ್ಯರನ್ನ ಕೂಡ ಸಂಪರ್ಕ ಮಾಡಿ ಸ್ಪಷ್ಟನೆಯನ್ನ ನೀಡಿದ್ವಿ ನಿಮ್ಗೆ. ಚಿಕನ್ ಅಂದ್ರೆ ಭಯ ಪಡೋದು ಬೇಡ, ಚಿಕನ್ ತಿಂದ್ರೆ ಕೊರೋನಾ ಬರೋದಿಲ್ಲ, ಚಿಕನ್ ತಿನ್ನೋದಕ್ಕೂ ಕೊರೋನಾಗೂ ಸಂಬಂಧವೇ ಇಲ್ಲ ಅಂತ ನಮ್ ಜೊತೆ ಈಗ ಆಲ್ರೆಡಿ ಮಾತನಾಡಿರುವಂತ ವೈದ್ಯರೆಲ್ಲರೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಾವು ಕೂಡ ಪದೇ ಪದೇ ಹೇಳ್ತಾ ಇದೀವಿ, ಯಾಕೆಂದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆತಂಕ ಮನೆ ಮಾಡಿದೆ. ಆ ಆತಂಕವನ್ನೆಲ್ಲ ಬಿಟ್ಬಿಡಿ. ನಾವು ಈಗಷ್ಟೇ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಅವರನ್ನ ಮಾತನಾಡಿಸಿದಂತ ಸಂದರ್ಭದಲ್ಲೂ ಕೂಡ ಅವರು ಹೇಳ್ತಾ ಇದ್ರು, ಎಸ್ ಇದು ಸರಿಯಾದಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ, ಈ ರೀತಿಯಾದಂತ ಒಂದು ಮೆಸೇಜ್ ಪಾಸ್ ಆಗ್ಬೇಕಾಗಿದೆ ಸಮಾಜಕ್ಕೆ, ಯಾಕೆಂದ್ರೆ ಈ ಕುಕ್ಕುಟೋದ್ಯಮಕ್ಕೆ ದೊಡ್ಡ ಮಟ್ಟದಲ್ಲಿ ಹೊಡೆತ ಬೀಳ್ತಾ ಇದೆ. ಸುಮ್ ಸುಮ್ನೆ ಗಾಳಿ ಸುದ್ದಿಯನ್ನ ಹರಿದಾಡಿಸ್ತಾ ಇರುವಂತ ಹಿನ್ನೆಲೆಯಲ್ಲಿ ಚಿಕನ್ಗೂ ಮಾಂಸಕ್ಕೂ ಈ ಕೊರೋನಾಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟನೆಯನ್ನ ನೀಡಿದ್ರು ನ್ಯೂಸ್ ಏಟೀನ್ ಜೊತೆ ಮಾತನಾಡಿದಾಗ. ಅವ್ರು ಏನ್ ಮಾತನಾಡಿದ್ರು ನೋಡು.
ಜನಕ್ಕೆ ಏನ್ ಮನವಿ ಮಾಡೋದು ಅಂತ ಹೇಳಿದ್ರೆ, ಈ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ ಬರುವಂತದ್ದು, ನಿಮ್ಮ ಗೂಗಲ್ ಅಲ್ಲಿ ಇರುವಂತದ್ದು ದಯವಿಟ್ಟು ನಂಬೇಡಿ.
ಹ್ಮ್ ಓಕೆ.
ಅದರ ಅಥೆಂಟಿಸಿಟಿ ತಿಳ್ಕೊಳ್ಳದೇನೆ ದಯವಿಟ್ಟು ಜನಕ್ಕೆ ಫಾರ್ವರ್ಡ್ ಮಾಡಬೇಡಿ.
ಹ್ಮ್ ಹ್ಮ್ ಹ್ಮ್
ಯಾವುದೇ ವಿಚಾರವಾಗಿ ಆಗಿರ್ಬೋದು, ಅದನ್ನ ನೀವು ಎಕ್ಸ್ಪರ್ಟ್ ಒಪಿನಿಯನ್ ತಗೊಂಡು ದಯವಿಟ್ಟು ಅದನ್ನ ಫಾರ್ವರ್ಡ್ ಮಾಡಿ.
ಹ್ಮ್
ಈ ಚಿಕನ್ ತಿನ್ನೋದ್ರಿಂದ ಅಥವಾ ಮಟನ್ ತಿನ್ನೋದ್ರಿಂದ ಖಂಡಿತವಾಗ್ಲೂ ಕರೋನಾ ವೈರಸ್ ಹಬ್ಬಲ್ಲ.
ಓಕೆ.
ಇದು ಯಾಕೆ ಈ ಊಹೆ ಬಂದಿದೆ ಅಂತ ಹೇಳಿದ್ರೆ, ಆ ವುಹಾನಲ್ಲಿ ಈ ಫಿಶ್ ಮಾರ್ಕೆಟ್ ಅಲ್ಲಿ ಸ್ಟಾರ್ಟ್ ಆಯ್ತು ಅಂತ ಹೇಳಿ ಒಂದು ವಾಟ್ಸ್ಆಪ್ ಅಲ್ಲಿ ಬಂದಿತ್ತು.
ಹ್ಮ್ ಹ್ಮ್ ಎಸ್ ಹ್ಮ್ ಹ್ಮ್
ಹಂಗಾಗಿ ಈ ನಮ್ಮ ಜನ ಏನ್ ಹೇಳ್ತಾರೆ, ಇಲ್ಲಿನ ಚಿಕನ್ ತಿಂದ್ರು ಸಹ ಕರೋನಾ ವೈರಸ್ ಬರೋ ಸಾಧ್ಯತೆ ಇದೆ ಅಂತ ಹೇಳ್ತಾರೆ. ಅದು ಖಂಡಿತವಾಗ್ಲೂ ಮಾಹಿತಿ ತಪ್ಪು
ಹ್ಮ್ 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 ಸರ್, ಮತ್ತೊಂದು ಎಂಬತ್ತು ಡಿಗ್ರಿ ಈ ಮಟ್ಟದಲ್ಲಿ ಕೂತ್ ಅಂದ್ರೆ ಅದನ್ನ ಬೇಯಿಸ್ಬಿಟ್ಟು ತಿನ್ಬೇಕು ಅನ್ನುವ ಒಂದು ಮೆಸೇಜ್ಗಳು ಕೂಡ ಹರಿದಾಡ್ತಿದಾವೆ ಈಗ.
ಸರ್.
ಚಿಕನ್ ತಿಂದ್ರೂ ಕೂಡ ಎಂಬತ್ತು ಡಿಗ್ರಿ ಈ ಒಂದು ಮಟ್ಟದಲ್ಲಿ ಕುದಿಸ್ಬಿಟ್ಟು ಆಮೇಲೆ ತಿನ್ನಿ, ಬೇಯಿಸ್ಬಿಟ್ಟು ತಿನ್ನಿ ಅಂತ ಮಾಹಿತಿಗಳು ಈಗ ಹಬ್ತಾ ಇರುವಂತದ್ದು, ಇದಕ್ಕೇನ್ ಹೇಳ್ತೀರಾ?
ಖಂಡಿತವಾಗ್ಲೂ ಹೌದು ಸರ್. ಇನ್ ಜನರಲ್ ಯಾವುದೇ ತರಕಾರಿ ಮತ್ತೆ ಈ ಚಿಕನ್ ಅಥವಾ ನಾನ್ ವೆಜ್ ಅಂತ ಏನ್ ಹೇಳ್ತೇವೆ, ಅವುಗಳು ಚೆನ್ನಾಗಿ ಕುದಿಸೇ ನಾವು ತಿನ್ಬೇಕಾಗ್ತದೆ.
ಹ್ಮ್
ಯಾಕಂದ್ರೆ ಇದರಲ್ಲಿ ವೈರಸ್ ಅಲ್ಲ, ಬ್ಯಾಕ್ಟೀರಿಯಾಗಳು, ಸಿಸ್ಟಿಸರ್ಕೋಸಿಸ್ ಅಂತ ಒಂದು ಕಾಯಿಲೆ ಇದೆ.
ಓಕೆ ಓಕೆ ಹಾ ಹ್ಮ್
ಅದಕ್ಕೂ ಅಷ್ಟೇ ನಾವು ಸರಿಯಾಗಿ ಬೇಯಿಸದೆ ತಿಂದ್ರೆ ಈ ಬ್ರೈನ್ ಅಲ್ಲಿ ಅದರ ಡೆಪಾಸಿಟ್ ಆಗ್ತದೆ, ಸಿಸ್ಟಿಸರ್ಕೋಸಿಸ್ ಅಂತ ಹೇಳ್ತೇವೆ.
ಓಕೆ ಹ್ಮ್ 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 ಹ್ಮ್
ಸೊ ಆ ತರ ಹಲವಾರು ಕಾಯಿಲೆಗಳು ಇನ್ಕ್ಲೂಡಿಂಗ್ ಕಾಲ್ರಾ ಅಂಡ್ ಟೈಫಾಯ್ಡ್ ಸಹ ನಿಮ್ಮ ತರಕಾರಿಗಳಲ್ಲಿ ಬರಬಹುದು, ಹಬ್ಬಬಹುದು ಸರಿಯಾಗಿ ಬೇಯಿಸಿ ತಿಂದಾಗ.
ಹ್ಮ್ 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 ಹ್ಮ್
ಹಂಗಾಗಿ ಬೇಯಿಸಿ ತಿನ್ನುವಂಥದ್ದು ಖಂಡಿತವಾಗ್ಲೂ ಉತ್ತಮವಾದ ಸಲಹೆ, ಅದರಲ್ಲಿ ಎರಡು ಮಾತಿಲ್ಲ.
ಹ್ಮ್ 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 ಅಲ್ಲ, ಯಾವ ರೀತಿಯಾಗಿ ಭಯಭೀತಿಗೊಂಡಿದ್ದಾರೆ ಜನ ಅಂದ್ರೆ ನೂರೈವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಇದ್ದಿದ್ದಂತ ಕೆಜಿ ಚಿಕನ್ ಮಾರಾಟದ ಬೆಲೆ ಈಗ ಹದಿನೈದರಿಂದ ಇಪ್ಪತ್ತು ರೂಪಾಯಿಗೆ ಬಿದ್ದೋಗ್ಬಿಟ್ಟಿದೆ ಸರ್. ಜೀವಂತ ಸಮಾಧಿ ಮಾಡ್ತಾ ಇದ್ದಾರೆ ಈ ಕೋಳಿ ಮರಿಗಳನ್ನೆಲ್ಲ.
ಕರೆಕ್ಟ್. ಆ ರೀತಿ ಪ್ಯಾನಿಕ್ ಆಗುವಂಥದ್ದು ಖಂಡಿತವಾಗ್ಲೂ ಅವಶ್ಯಕತೆ ಇಲ್ಲ, ಖಂಡಿತವಾಗ್ಲೂ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ದಯವಿಟ್ಟು ಆ ತಪ್ಪು ಮಾಹಿತಿಗಳನ್ನ ಇದು ಮಾಡಬೇಡಿ. I really appreciate News eighteen ಈ ತರ ಒಂದು ಎಜುಕೇಶನ್ ನಾವು ಇದ್ರ ಮೂಲಕ ಸಂದೇಶ ಜನಕ್ಕೆ ತಲುಪಿಸ್ತಾ ಇರೋದ್ರಿಂದ ಖಂಡಿತವಾಗ್ಲೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ.
hmm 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 thank you. Hmm hmm
ಈ ತರ ಮೂಢನಂಬಿಕೆಯಲ್ಲಿ ದಯವಿಟ್ಟು ಇರಬೇಡಿ.
okay, thank you, thank you so.